ನಮ್ಮ ಮಿಮಿಕ್ರಿ ಬಾಸು, ನಮ್ಮ ಬಾಸು, ನಮ್ಮ ಟೀಮು, ಮಿಮಿಕ್ರಿ ಟೀಮು.
ಹೀಗೆ ಗುಯ್ಗುಡುತ್ತೆ. ಇನ್ನು ಸ್ವಲ್ಪ ದೊಡ್ಡ ಮರಿ ಆದ್ಮೇಲೆ ಬೊಗಳಕ್ಕೆ ಶುರು ಮಾಡುತ್ತೆ. ಹೇಗೆ ಶುರು ಮಾಡುತ್ತೆ? ಇನ್ನ ಬೇ ಯಾವ್ದಾರು ಯಾವ್ದಾದ್ರು ಬೇರೆ ನಾಯಿ ಏನಾದ್ರು ಬಂದ್ರೆ ಅಥವಾ ಮನೆಗೆ ಯಾರು ಅಪರಿಚಿತರ ಬಂದ್ರೆ ಬೇರೆ ನಾಯಿಗಳು ಹೇಗೆ ಬೊಗಳ್ತವೆ? ಇನ್ನ ಕೆಲವು ಸಂದರ್ಭದಲ್ಲಿ ನೋಡಿರ್ಬೋದು, ನಾಯಿ ತಲೆ ಮೇಲೆ ಎತ್ಕೊಂಡು ಕೂಗ್ತಾ ಇರುತ್ತೆ. ಹೇಗೆ ಕೂಗುತ್ತೆ? ನಾಯಿ ಏನಾದ್ರು ವೆಹಿಕಲ್ ಏನಾದ್ರು ಸಿಕ್ಕಿದ್ರೆ ಅಥವಾ ಯಾರಾದ್ರೂ ಹೊಡೆದ್ರೆ ಸುಮ್ಮನೆ ಒಂದೇ ಏಟ್ ಹೊಡೆದ್ರೆ ನಾಯಿ ಏಟಿ ತಪ್ಪಿಸ್ಕೊಳುತ್ತೆ. ಆ ಏಟಿ ತಪ್ಪಿಸ್ಕೊಂಡಾಗ ನಾಯಿ ಹೆಂಗ್ ನಾಯಿ ಕೈಗೊಡುತ್ತೆ? ಒಂದೇ ಏಟಿ ಸುಮ್ಮನೆ ಏಟ್ ಬಿದ್ದಿರಲ್ಲ, ಆದ್ರೆ ಆ ನಾಯಿ ಅಥವಾ ಏಟ್ ಏನಾದ್ರು ಜೋರ ಬಿದ್ದು ವೆಹಿಕಲ್ಗೆ ಏನಾದ್ರು ಸಿಕ್ಕಿದ್ರೆ ನಾಯಿ ಹೆಂಗ್ ನೆರಳಾಡುತ್ತೆ? ನಾವು ಕಾರ್ಯಕ್ರಮ ಮುಗಿಸ್ಕೊಂಡು ಒಂದ್ಸರಿ ಮನೆಗೆ ಹೋಗ್ತಾ ಇದ್ದು, ನಮ್ಮ ನಾಯಿ ಬಿಸ್ಕತ್ ಏನಾದ್ರು ಬೇಕು ತಗೊಂಡೋಗೋಣ ಅಂದ್ಬಿಟ್ಟು ಅಂಗಡಿಗೆ ಹೋಗಿ, ಸರ್ ನಾಯಿ ಬಿಸ್ಕತ್ ಇದೆಯಾ ಅಂತ ಕೇಳಿದೆ. ಅಂಗಡಿಯವ್ರು ಏನನ್ಬೇಕು, ಸರ್ ಇಲ್ಲೇ ತಿಂತಿರೋ ಕಟ್ಕೊಡ್ಲು ಅಂದ್ರು. ಇನ್ನೊಂದ್ಸರಿ ಹೀಗೆ ಮನೆಗೆ ಹೋಗ್ತಾ ಇರ್ಬೇಕಾದ್ರೆ ನಮ್ಮ ಕಾರ್ಯಕರ್ತರು ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಕೊಡಕ್ ಬಂದ್ರು ಇಬ್ರು ಮೂರು ಜನ. ನಮ್ಮ ಜೊತೆಗೆ ಎರಡ್ ಮೂರು ನಾಯಿಗಳು ನನ್ನೇ ನೋಡ್ಕೊಂಡು ಬೊಗಳ್ತಾ ಇದ್ದು. ನಾನ್ ಕೇಳ್ದೆ, ಏನ್ ಸರ್ ನನ್ನೇ ನೋಡ್ಕೊಂಡು ಬೊಗಳ್ತಾವಲ್ಲ, ನಿಮ್ಮನ್ನೇನು ಮಾಡಲ್ವಲ್ಲ ಈ ನಾಯಿಗಳು? ಏ ಹೇಳಿ ನೀವು ಬೇಜಾರು ಮಾಡ್ಕೊಂತೀರಾ ಸರ್? ಇಲ್ಲ ಇಲ್ಲ ಹೇಳಿ ಪರವಾಗಿಲ್ಲ. ಇಲ್ಲ ಇಲ್ಲ ಬೇಡಿ ಬಿಡಿ ಸರ್. ಇಲ್ಲ ಹೇಳಿ ಸರ್ ಪರವಾಗಿಲ್ಲ, ನಾನೇನ್ ಬೇಜಾರು ಮಾಡ್ಕೊಳಲ್ಲ. ಏನಿಲ್ಲ ಸರ್, ಒಂದೂರ್ ನಾಯಿಗೂ ಇನ್ನೊಂದೂರ್ ನಾಯಿಗೂ ಆಗಲ್ವಲ್ಲ, ಅದಕ್ಕೆ ಹಂಗ್ ಬೊಗಳ್ತೇವೆ ಅಂದ್ರು. ಒಮ್ಮೆ ಒಂದ್ ವಾರ ಊರಾಗಿರ್ಲಿಲ್ಲ. ಒಂದ್ ವಾರ ಊರಾಗಿಲ್ ಬಂದ್ಮೇಲೆ, ಊರಿಂದ ಬಂದ್ಮೇಲೆ ನಮ್ಮ ಮನೆಯವ್ರನ್ನ ಕೇಳಿದೆ, ಒಂದ್ ವಾರ ನಾನು ಊರಾಗಿರ್ಲ್ವಲ್ಲ, ನಾನು ಧ್ವನಿ ಕೇಳ್ಬೇಕಾದ್ರೆ ಏನ್ ಮಾಡ್ತಿದ್ದೆ ಅಂದೆ. ನಾಯಿ ಕಲ್ ತಗೊಂಡು ಹೊಡಿತಿದ್ದೆ ಅಂದೆ. ಎಂತೆಂತ ಅನುಭವಗಳಾಗ್ತಾವ ನೋಡಿ. ಇನ್ನು ಕೆಲವರು ಹಾಸ್ಯದ ತುಣುಕುಗಳು ಹೇಳ್ಬೋದಾ?
ಸಮಯ ಇದೆಯಾ? ಈಗ ಕೆಲವು ಹಾಸ್ಯದ ತುಣುಕುಗಳು. ಒಂದ್ಸರಿ ಸಾಮಾನ್ಯವಾಗಿ ಮನುಷ್ಯನಿಗೆ ದೇವರು ಕೊಟ್ಟಿರ್ತಕ್ಕಂಥ ಒಂದು ವರ ನಗು ಅನ್ನೋದು. ಯಾವುದೇ ಪ್ರಾಣಿ ಪಶು ಪಕ್ಷಿಗಳಿಗೆ ಇಲ್ಲದೆ ಇರತಕ್ಕಂಥ ಒಂದು ವರವನ್ನ ದೇವರು ಮನುಷ್ಯನಿಗೆ ಕರುಣಿಸಿದ್ರೆ, ಹಾಗಾಗಿ ಮನುಷ್ಯನ ಜೀವನದಲ್ಲಿ ಯಾರು ನಕ್ಕು ಸಂತೋಷವನ್ನು ಅನುಭವಿಸ್ತಾ ಇರಬೇಕು. ಅದಕ್ಕೆ ಹೇಳ್ತಾರೆ ಹಸನ್ಮುಖಿ ಸದಾ ಸುಖಿ ಅಂತಾರೆ. ಹಸನ್ಮುಖಿ ಸದಾ ಸುಖಿ ಅಂತಾರೆ. ನಗು ನಗ್ತಾ ಯಾರು ಜೀವನ ಮಾಡ್ತಾರೆ ಅವರೇ ನಿಜವಾದ ಸುಖಿಗಳು. ಕೆಲವರಿಗೆ ಎಷ್ಟೇ ಆಸ್ತಿ ಅಂತಸ್ತು ಅಧಿಕಾರ ಹಣ ಎಷ್ಟೇ ಇರ್ಬೋದು, ಆದ್ರೆ ಮುಖದಲ್ಲಿ ನಗು ಇಲ್ಲ ಅಂತಂದ್ರೆ ಅವ್ರು ಎಷ್ಟಿದ್ರು ಬಡವರು ಅಂತ ಹೇಳಿ ಆ ಆ ಒಂದು ಶ್ಲೋಕ ಇದನ್ನ ಹೇಳುತ್ತೆ ವಾಕ್ಯ. ಹಾಗಾಗಿ ಇನ್ನೂ ಒಂದು ಮಾತು ಹೇಳ್ತಾರೆ, ಹ್ಯಾಪಿ ಆಗಿದ್ರೆ ಬಿ ಪಿ ಬರಲ್ವಂತೆ. ಯಾರು ಯಾವಾಗಲೂ ಹ್ಯಾಪಿ ಆಗಿರ್ತಾರೆ ಅವ್ರಿಗೆ ಬಿ ಪಿ ಬರೋ ಸಾಧ್ಯತೆನೇ ಇಲ್ಲ. ಮತ್ತೆ ಇನ್ನೂ ಒಂದು ಮಾತು ಹೇಳ್ತಾರೆ, ಸಕ್ಕರೆ ಕಾಯಿಲೆ ಯಾರಿಗೆ ಬೇಕಾದ್ರೂ ಬರ್ಬೋದಂತೆ, ಆದ್ರೆ ನಕ್ರೆ ಕಾಯಿಲೆ ಬರಲ್ವಂತ ನೋಡ್ರಿ. ನಕ್ರೆ ಕಾಯಿಲೆ ಬರಲ್ವಂತೆ. ಹಂಗಂದ್ರೆ ಸುಮ್ ಸುಮ್ಮನೆ ನಗ್ಬೇಡ್ರಿ, ಅನುಮಾನ ಪಡ್ತಾರೆ. ಒಟ್ಟೊಟ್ಟಾಗಿ ನಗ್ಬೇಕು, ಗ್ರೂಪಲ್ಲಿ ನಗ್ಬೇಕು. ಇನ್ನು ಹಾಸ್ಯ ಯಾವ ಸಂದರ್ಭದಲ್ಲಿ ಸೃಷ್ಟಿಯಾಗುತ್ತೆ? ಒಂದ್ಸರಿ ಒಂದು ಶಾಲೆ, ಆ ಶಾಲೆ ಅಂದ್ಮೇಲೆ ಅನೇಕ ಮಕ್ಕಳು ಶಾಲೆಗೆ ತಡವಾಗಿ ಬಂದ್ರು. ಒಬ್ಬ ಹುಡುಗ ಶಾಲೆಗೆ ಲೇಟಾಗಿ ಬಂದ. ಮೇಷ್ಟ್ರು ಕೇಳಿದ್ರೆ, ಏ ಬಾರ ಇಲ್ಲಿ, ಏನೋ ನಿನ್ನ ಹೆಸರು? ಚರಂಡಿ ಸರ್ ಅಂದ. ಲೇ ಚರಂಡಿ ಅಂತ ಯಾರನ್ನ ಹೆಸರಿಟ್ಟಿರೋದು ನಿನಗೆ ಏನು? ಸರ್ ನನ್ನ ಹೆಸರು ಚರಣ್ ಅಂತ, ಡಿ ಅನ್ನೋದು ಇನ್ಶಿಲ್ಲ ಸರ್, ಒಟ್ಟಿಗೆ ಹೇಳ್ಬಿಡಿ ಸರ್ ಚರಂಡಿ ಅಂತ ಆಗೋಯ್ತು ಅಂತ. ಅಯ್ಯೋ ದಡ್ಡ ಆಯ್ತು ಕೂತ್ಕೊಂತ ಕೊಂಡಿಸಿದ್ರು. ಮತ್ತೊಬ್ಬ ಲೇಟಾಗಿ ಬಂದ, ಅವನು ಕೇಳಿದ್ರು, ಲೇ ನೀನ್ ಯಾಕೋ ಲೇಟಾಗಿ ಬಂದೆ, ಎಲ್ಲೋಗಿದೆ ನೀನು? ಆಗ ವಿದ್ಯಾರ್ಥಿ, ಸರ್ ಅಲ್ಲಿ ಎಳ್ನೀರು ಕೇಳೋಣ ಅಂತ ತೆಂಗಿನ ಮರ ಹತ್ಬಿಟ್ಟಿದೆ ಸರ್, ಇಳಿಯೋಕ್ಕಾಗ್ಲಿಲ್ಲ, ಮನೆಗೆ ಹೋಗಿ ಏಣಿ ತಂದು ಇಳಿದು ಬಂದೆ ಸರ್, ಅದಕ್ಕೆ ತಡವಾಯ್ತು. ಎಂತೆಂಥ ಮಕ್ಳು ಇರ್ತಾರೆ, ನೆಕ್ಸ್ಟ್ ನೆಕ್ಸ್ಟ್ ಪೀರಿಯಡಲ್ಲಿ ಏನು ಪಾಠ ಮಾಡಬೇಕು ಅಂತ ಅಧ್ಯಯನ ಮಾಡ್ತಾ ಇರ್ತಾರೆ, ಏನೋ ಕಾರಣ ಹೇಳ್ಕೊಂಡು ಒಳಗಡೆ ಬರ್ತಾರೆ. ಇನ್ನೂ ಒಬ್ಬ ಇನ್ನೊಂದ್ಸರಿ ಲೇಟಾಗಿ ಬಂದ, ಎಲ್ಲೋಗಿದೆ ನೀನು ಅಂತ ಕೇಳಿದ್ರು. ಸರ್ ಬರ್ತಾ ಇದ್ದೆ ಸರ್. ಹ್ಞೂ ಬರ್ತಾ ಇದ್ದೆ, ಏನಾಯ್ತು? ಅಲ್ಲೊಂದು ಬೋರ್ಡ್ ಕಾಣಿಸ್ತು ಸರ್. ಏನು ಬೋರ್ಡು? ಶಾಲೆ ಇದೆ ನಿಧಾನವಾಗಿ ಚಲಿಸಿ ಅಂತ ಬೋರ್ಡ್ ಹಾಕಿದ್ರು ಸರ್, ಅದಕ್ಕೆ ನಿಧಾನವಾಗಿ ಬಂದೆ. ಎಂತೆಂಥ ಮಕ್ಕಳು ಎಂತೆಂಥ ಕಾರಣ ಹೇಳ್ಕೊಂಬರ್ತಾರೆ. ಇನ್ನೊಂದ್ಸರಿ ಕ್ಲಾಸಲ್ಲಿ ಮ್ಯಾಥಮೆಟಿಕ್ಸ್ ಹಿಂಗೆ ವಿದ್ಯಾರ್ಥಿಗಳನ್ನ ಕೇಳ್ತಾ ಇದ್ದೆ ನಾನು, ಏ ನಿಮಗೆಲ್ಲ ಲೆಕ್ಕ ಮಾಡಕ್ಕೆ ಬರುತ್ತೆ ಅಂದ್ರಪ್ಪ ಅಂದೆ. ಹ್ಞೂ ಸರ್ ಬರುತ್ತೆ ಹೇಳಿ ಸರ್ ಅಂದೆ. ಸರಿ ಕೂಡ ಲೆಕ್ಕ ಒಬ್ಬನಿಗೆ ಕೊಡ್ತೀನಿ, ಮಾಡ್ತೀಯನಪ್ಪ ಅಂದೆ ಒಬ್ಬ ಹುಡುಗನ್ನ. ಹ್ಞೂ ಮಾಡ್ತೀನಿ ಹೇಳಿ ಸರ್. ನೋಡಪ್ಪ ನಿನ್ನ ಹತ್ರ ಹತ್ತು ಮಾವಿನ ಹಣ್ಣು ಇದೆ ಅಂತ ಇಟ್ ಹತ್ತು ಮಾವಿನ ಹಣ್ಣಿದೆ ಅಂತ ಇಟ್ಕೋ. ಸರ್ ನನ್ನ ಹತ್ರ ಎಲ್ಲಿದೆ ಸರ್ ಹತ್ತು ಮಾವಿನ ಹಣ್ಣು ಅಂದ. ಲೇ ಇದೆ ಅಂತ ಇಟ್ಕೊಳ್ಳಯ್ಯ, ನಿಂದ ಗಂಟೆ ಏನು ಹೋಗುತ್ತೆ? ಆಯ್ತು ಸರ್ ನೀವು ಹೇಳಿ ಹೇಳ್ತಾ ಇದ್ರಿ ಅಂತ ನಾನು ಇಟ್ಕೊತೀನಿ. ಸರಿ ನಾನು ನಿನಗೆ ಹತ್ತು ಮಾವಿನ ಹಣ್ಣು ಕೊಟ್ಟೆ ಅಂತ ಇಟ್ಕೋ. ಸರ್ ನೀವ್ಯಾಕೆ ಸರ್ ಕೊಡ್ಬೇಕು ನನಗೆ ಹತ್ತು ಮಾವಿನ ಹಣ್ಣು ಅಂದ. ಲೇ ಕೊಟ್ಟೆ ಅಂತ ಇಟ್ಕೊಳ್ಳಯ್ಯ, ನಿಂದ ಗಂಟೆ ಏನು ಹೋಗುತ್ತೆ ಅಂತ. ಆಯ್ತು ಸರ್ ಅದನ್ನು ಇಟ್ಕೊತೀನಿ. ಒಟ್ಟು ಎಷ್ಟಪ್ಪ ಆಯಿತು? ಐವತ್ತು ಸರ್ ಅಂದ. ಎಲ್ಲ ಇವನ ಐವತ್ತು ಹೆಂಗಯ್ಯ ಆಯಿತು? ಆಯ್ತು ಅಂತ ಇಟ್ಕೊಳ್ಳಿ ಸರ್, ನಿಮ್ಮ ಗಂಟೆ ಏನು ಹೋಗುತ್ತೆ? ಆ ಏನ್ ಮಾಡೋದಿಂತ ಹುಡುಗರ್ನ ಬಹಳ ಬುದ್ಧಿವಂತಿದ್ದಾರೆ. ಇನ್ನೊಂದ್ಸರಿ ಕಳೆಯ ಲೆಕ್ಕ ಕೊಟ್ಟೆ. ಕಳೆ ಲೆಕ್ಕ ಕೊಟ್ಟು ಎರಡಲ್ಲಿ ಎರಡು ಎಷ್ಟಪ್ಪ ಅಂದೆ ಒಬ್ಬ ಹುಡುಗನ್ನ. ನಾಲ್ಕು ಸಾರ್ ಅಂದ. ಏಯ್ ನಾಲ್ಕಲ್ವೋ, ಅದು ಸರಿಯಾಗಿ ಹೇಳು, ಅದು ಉದಾಹರಣೆ ಕೊಡ್ತೀನಿ ಹೇಳಪ್ಪ ಅಂದೆ. ಹೇಳಪ್ಪ ಹೇಳಿ ಸರ್ ಅಂದ. ಸರಿ ನೋಡಪ್ಪ, ನಿನ್ನ ಹತ್ರ ಎರಡು ಇಡ್ಲಿ ಅವೆ ಅಂತ ತಿಳ್ಕೊ. ಆ ಎರಡು ಇಡ್ಲಿನ ಪಕ್ಕದಲ್ಲಿ ಇರ್ತಕ್ಕಂಥ ನಿನ್ನ ಸ್ನೇಹಿತರು ಕೊಟ್ಬಿಟ್ಟೆ, ನಿನ್ನ ಹತ್ರ ಏನಪ್ಪ ಉಳಿಯುತ್ತೆ? ಚಟ್ನಿ ಸಾರ್ ಅಂದ.
ಆ ನೋಡಿ, ಇನ್ನೊಮ್ಮೆ ಹೀಗೆ ಒಂದ್ಸರಿ ಕನ್ನಡ ಪಾಠ ಮಾಡ್ತಾ ಇರ್ಬೇಕಾದ್ರೆ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೆ, ಕಾ ಅಕ್ಷರ ಕೂ ಆಗಬೇಕಾದ್ರೆ ಕೊಂಬು ಕೊಡಬೇಕು ಅಂತ. ಏನಪ್ಪ ಗೊತ್ತಾಗುತ್ತಾ? ಕಾ ಅಕ್ಷರ ಕೂ ಆಗಬೇಕಾದ್ರೆ ಕೊಂಬು ಕೊಡಬೇಕು ಅಂತ. ಆಗ ಒಬ್ಬ ವಿದ್ಯಾರ್ಥಿ ನಿಂತ್ಕೊಂಡು, ಸರ್ ಹಾಗಾದ್ರೆ ಚ ಅಕ್ಷರ ಚೋ ಆಗಬೇಕಾದ್ರೆ ಚೊಂಬು ಕೊಡ್ಬೇಕಾ ಸಾರ್ ಅಂದ. ಹ್ಮ್ ಇನ್ನೊಂದ್ಸರಿ ಪದ್ಯ ಮಾಡ್ತಾ ಇದ್ದೆ, ಗೋವಿನ ಪದ್ಯ. ಅದು ಗೋವಿನ ಪದ್ಯ ಮೊದಲಿನ ಮೊದಲನೇ ಸಾರಿ ಶುರು ಮಾಡಿದೆ. ಇಟ್ಟರೆ ಸಗಣಿಯಾದೆ ಎಂದೆ. ಒಬ್ಬ ಹುಡುಗ ಎದ್ದು ನಿಂತ್ಕೊಂಡು, ಸಾರ್ ಅಕಸ್ಮಾತ್ ಹಿಡ್ದಿದ್ರೆ ಆ ಎಂತ ಹುಡುಗರು. ಇನ್ನೊಮ್ಮೆ ವಿದ್ಯಾರ್ಥಿಗಳಿಗೆ ಒಂದ್ಸರಿ ಪಿ ಟಿ ಕರ್ಕೊಂಡೋದೆ. ಏ ವಿದ್ಯಾರ್ಥಿಗಳು, ಏ ನಿಮ್ಗೆಲ್ಲ ಬರೋದು ಈಜಾಡಕ್ ಬರುತ್ತೆ ಅಂದ್ರಪ್ಪ ಅಂದೆ. ಕೆಲವರು ಬರುತ್ತೆ ಅಂತ ಕೈ ಎತ್ತಿದ್ರು, ಇನ್ ಕೆಲವರು ಬರಲ್ಲ ಅಂದ್ರು. ಏ ಏನ ನಿಮ್ಗೆಲ್ಲ ಈಜಾಡಕ್ ಬರಲ್ವೇ ಅಂದ್ರು ಅವ್ನು. ಇಲ್ಲ ಸರ್ ನಮಗೆ ಬರಲ್ಲ. ಎಂತ ದಡ್ರು ನೀವು, ಆ ಒಂದು ಸಣ್ಣ ನಾಯಿ ಮರಿ ನೀರಿಗೆ ಹಾಕಿದ್ರೆ ಅಚ್ಚ ಕಡೆ ಈಜಾಡ್ಕೊಂಬರುತ್ತೆ, ನೀವೆಂತ ದಡ್ರು ಆ ಅಂತ ಕೇಳಿದೆ. ಆ ಇಲ್ಲ ಸರ್ ನಮಗೆ ಬರಲ್ಲ ಅಂತ. ಮತ್ತೆ ನನ್ನನ್ನೇ ಕೇಳಿದ್ರು, ಸರ್ ನಿಮ್ಗೆ ಈಜಾಡಕ್ ಬರುತ್ತಾ ಸರ್ ಅಂದ. ಹ್ಞೂ ಕಣೋ ನಮಗೆ ಬರುತ್ತೆ ಅಂದೆ. ಮತ್ತೆ ನಾಯಿಗೂ ನಿಮ್ಗೂ ಏನು ವ್ಯತ್ಯಾಸ ಇಲ್ಲ ಬಿಡಿ ಸರ್ ಅಂದ. ಹ್ಮ್ ಇಂತಿಂತ ಮಕ್ಕಳು ಇರ್ತಾರೆ. ಆತ್ಮೀಯ ಒಂದ್ ನಿಮಿಷ.